ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಸಿಂಪಲ್ಲಾಗಿ ಬಾಳೆಹಣ್ಣಿನ ಶೀಕರಣಿನ ಮಾಡ್ತಾಯಿದ್ದೀನಿ. ಬಾಳೆಹಣ್ಣಿನ ಶೀಕರಣಿನ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಇದಕ್ಕೆ ಏನೇನು ಬೇಕಂತೇಳಿ ಹೇಳ್ತೇನೆ ನೋಡಿರಿ. ಇವಾಗ ಬಾಳೆಹಣ್ಣಿನ ಶೀಕರಣೆ ಮಾಡಲಿಕ್ಕೆ ಬಾಳೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಸಕ್ಕರೆ ಕೂಡ ತೊಗೊಂಡಿದ್ದೀನಿ, ಹಾಗೆ ಹಸಿ ಕೊಬ್ಬರಿನ ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಲು 1 ಕಪ್ ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ಬಾಳೆಹಣ್ಣು ಜಾಸ್ತಿ ಇದ್ದು, ಹಬ್ಬ ಎಲ್ಲ ಆಯ್ತಲ್ವ, ಜಾಸ್ತಿ ಉಳಿದಿದ್ದು ಬಾಳೆಹಣ್ಣು ಏನು ಮಾಡೋದು ಅಂತ ಅಂದ್ಕೊಂಡೆ. ಹಾಗೆ ಪಟ ಪಟ್ ಅಂತೇಳಿ ಬಾಳೆಹಣ್ಣು ಶೇಖರಣೆ ಮಾಡೋಣ ಅಂದ್ಕೊಂಡು ಬಾಳೆಹಣ್ಣಿನ ಶೇಖರಣೆ ಮಾಡ್ತಾಯಿದ್ದೀನಿ. ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ಲ ಕೊಬ್ಬರಿನ, ಅದನ್ನು ನಾನು ಇವಾಗ ಕ್ಲೀನಾಗಿ ತೊಳೆದು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ನೀರನ್ನು ಸ್ವಲ್ಪ ಹಾಕಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಬಾಳೆಹಣ್ಣು ಕೂಡ ಸಣ್ಣಕ್ಕೆ ಸಿಪ್ಪೆ ಸುಲಿದು ನೀಟಾಗಿ ಬಾಳೆಹಣ್ಣನ್ನ ಈ ಥರ ಹೆಚ್ಚಿಟ್ಕೊಂಡಿದ್ದೇನೆ ನೋಡಿರಿ. ಇದಕ್ಕೆ ಇವಾಗ ಏನೇನು ಹಾಕೋದು ಅಂತೇಳಿ ತೋರಿಸ್ತೇನೆ ನೋಡಿರಿ. ಇದಕ್ಕೆ ಇವಾಗ ನಾನು 1 ಕಪ್ನಷ್ಟು ಸಕ್ಕರೆ ಹಾಕ್ತಾಯಿದ್ದಾನೆ, ಟೀ ಕಪ್ನಷ್ಟು ಸಕ್ಕರೆ ಹಾಕ್ತಾಯಿದ್ದಾನೆ. ಹಾಗೆ ನಾನು 1 ಕಪ್ ಹಾಲು ತೊಗೊಂಡಿದ್ನಲ್ವ, ಹಾಲನ್ನು ಕೂಡ ಹಾಕ್ತಾಯಿದ್ದಾನೆ ನೋಡಿರಿ. ತುಂಬ ಟೇಸ್ಟ್ ಆಕತ್ರಿ ಬಾಳೆಹಣ್ಣಿನ ಶ್ರೀಕರಣೆ, ಚಪಾತಿ ಜೊತೆಗೆ ಚೆನ್ನಾಗಿ ಆಕತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಹಾಗೆ ನಾನಿವಾಗ ಮಿಕ್ಸಿಗೆ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಹಸಿ ಕೊಬ್ಬರಿನ, ಅದನ್ನು ಕೂಡ ಹಾಕ್ತಾಯಿದ್ದಾನೆ ನೋಡಿರಿ. ಇವಾಗ ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು ನೋಡಿರಿ. ಎಲ್ಲನೂ ಮಿಕ್ಸಿ ಮಾಡಿರೋದನ್ನು ಹಾಕ್ತಾಯಿದ್ದಾನೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ರೆ ಬಾಳೆಹಣ್ಣಿನ ಶ್ರೀಕರಣೆ ರುಚಿಯಾಗಿ ರೆಡಿ ಆಗುತ್ತೆ ನೋಡಿರಿ. ನೋಡಿರಿ, ಈ ಥರ ಬಾಳೆಹಣ್ಣಿನ ಶ್ರೀಕರಣೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.